ವಿಡಿಯೋ ಎಡಿಟಿಂಗ್ ಅನ್ನೋದು ಒಂದು ಚಾಲೆಂಜ್ ಅಂತ ಎಲ್ಲರೂ ಭಾವಿಸ್ತಾರೆ. ಆದ್ರೆ ಅದರ ಟಿಪ್ಸ್ಗಳೇನಾದ್ರೂ ಗೊತ್ತಿದ್ರೆ ಅದು ಖಂಡಿತ ಚಾಲೆಂಜ್ ಅಂತ ಅನ್ಸಲ್ಲ. ಬಹಳ ಸಿಂಪಲ್ ವೇನಲ್ಲಿ ನಾವು ಎಡಿಟ್ ಮಾಡಿ ಮುಗಿಸ್ಬೋದು, ಸಮಯವನ್ನು ಕೂಡ ಉಳಿಸ್ಬೋದು. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮತ್ತೊಂದು ವಿಡಿಯೋ ಎಡಿಟಿಂಗ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಬಹುತೇಕವಾಗಿ ವಿಡಿಯೋ ಎಡಿಟಿಂಗ್ ಮಾಡೋದು, ಅದರಲ್ಲೂ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋಗಳನ್ನ ಎಡಿಟ್ ಮಾಡೋದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತಕ್ಕಂಥವ್ರು ಆ ವಿಡಿಯೋಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಅವ್ರಿಗೆ ತುಂಬಾ ಚಾಲೆಂಜಸ್ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಬಹುತೇಕವಾಗಿ ಅವ್ರಿಗೆ ಈ ಎಡಿಟ್ ಮಾಡೋದು ಹೇಗೆ ಅಂತಕ್ಕಂಥದ್ದು ಗೊತ್ತಿರಲ್ಲ, ಜೊತೆಗೆ ಶಾರ್ಟ್ ಕಟ್ ವೇಗಳು ಗೊತ್ತಿರಲ್ಲ. ಆ ಶಾರ್ಟ್ ಕಟ್ ವೇಗಳನ್ನ ಬಳಸ್ಕೊಂಡ್ರೆ ಅಥವಾ ಸಾಫ್ಟ್ವೇರ್ ಅಲ್ಲಿ ಇರ್ತಕ್ಕಂಥ ಫೀಚರ್ಸ್ ಗಳನ್ನ ಬಳಸ್ಕೊಂಡ್ರೆ ಖಂಡಿತ ನಾವು ತುಂಬಾ ಫಾಸ್ಟ್ ಆಗಿ ಸಮಯ ಉಳಿಸ್ಕೊಂಡು ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ಬೋದು. ಇದಕ್ಕೆ ನಾನು ಇವತ್ತಿನ ಒಂದು ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಬಹುತೇಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರೋರಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಯೂಟ್ಯೂಬ್ ಅಲ್ಲಿ ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಕ್ಕಂಥವ್ರಿಗೂ ಕೂಡ ಬಹಳ ಯೂಸ್ ಆಗುತ್ತೆ. ಬನ್ನಿ ಹಾಗಾದ್ರೆ ವಿಡಿಯೋ ಎಡಿಟಿಂಗ್ ನ ಸಮಯವನ್ನ ಉಳಿಸ್ಕೊಂಡು ತುಂಬಾ ಫಾಸ್ಟ್ ಆಗಿ ಹೇಗೆ ಮಾಡೋದು ಅಂತಕ್ಕಂಥ ಒಂದು ಟಿಪ್ ಅನ್ನ ಕೊಡಕ್ ಹೋಗ್ತಾ ಇದ್ದೀನಿ. ಅದರಲ್ಲೂ ನಾನು ಇದು ಯಾವ ವಿಚಾರ ಅಂತ ಹೇಳಿದ್ರೆ, ವಿಡಿಯೋ ರೆಕಾರ್ಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಬಹುತೇಕವಾಗಿ ಗ್ಯಾಪ್ ಆಗುತ್ತೆ. ಕಂಟಿನ್ಯೂಸ್ ರೆಕಾರ್ಡ್ ಮಾಡೋದು ತುಂಬಾ ಜನಕ್ಕೆ ಅಸಾಧ್ಯ. ಆ ದಿಸೆಯಿಂದಾಗಿ ಅದು ಏನಾದ್ರೂ ಡಿಸ್ಟರ್ಬೆನ್ಸ್ ಇರುತ್ತೆ, ಗ್ಯಾಪ್ ಆಗುತ್ತೆ, ಇನ್ನೇನೋ ಹೊರಗಡೆ ಸೌಂಡ್ ಬಂದ್ಬಿಡುತ್ತೆ, ಅಥವಾ ತಾನೇ ರೆಕಾರ್ಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಕೆಲವು ಪಾಯಿಂಟ್ಸ್ ಗಳು ಬರ್ದೇನೆ ಗ್ಯಾಪ್ ಆಗುತ್ತೆ. ವಿಡಿಯೋ ಎಡಿಟಿಂಗ್ ಮಾಡುವಾಗ ಅದು ತುಂಬಾ ಸಮಯ ತಗೊಳುತ್ತೆ. ಅಂತ ಒಂದು ಸಮಯವನ್ನ ಕಡಿಮೆ ಮಾಡಿಕೊಂಡು ಅತ್ಯಂತ ಕಡಿಮೆ ಅವಧಿನಲ್ಲಿ ವಿಡಿಯೋ ಎಡಿಟಿಂಗ್ ಮಾಡಿ ಮುಗಿಸೋದು ಹೇಗೆ ಅಂತಕ್ಕಂತ ಒಂದು ವಿಚಾರವನ್ನ ಇವತ್ತು ಹೇಳೋಕ್ ಬರ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಎಲ್ಲಾ ಅಪ್ಡೇಟ್ಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ, ನೀವು ನೋಡ್ಬೋದು. ಒಂದ್ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಲೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಾನ್ ಮಾಡ್ತಕ್ಕಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನೀವು ನನ್ಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಹೆಚ್ಚು ಹೆಚ್ಚು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನನಗೆ ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾನೀಗ ನಿಮ್ಮನ್ನ ಡೈರೆಕ್ಟ್ ಆಗಿ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಕರ್ಕೊಂಡು ಹೋಗ್ತೇನೆ. filmora ಸಾಫ್ಟ್ವೇರ್ ಅಲ್ಲಿ ಹೇಗೆ ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡೋದನ್ನ ಅತ್ಯಂತ ಕಡಿಮೆ ಅವಧಿನಲ್ಲಿ ಎಕ್ಸ್ಪೋರ್ಟ್ ಮಾಡಿಕೊಂಡು ಎಡಿಟ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಅಲ್ಲಿ ವೇಸ್ಟ್ ಆದಂತ ಸಮಯಗಳನ್ನೆಲ್ಲವನ್ನ ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ಲೈವ್ ಆಗಿ ತೋರಿಸ್ತಾ ನಾನು ಈ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಯಾಕೆ, ಹೋಗ್ಬಿಡೋಣ. ಪ್ರೀತಿಯ ವೀಕ್ಷಕರೇ, ನಾನೀಗ filmora ಅಪ್ಲಿಕೇಶನ್ ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು, ನಾವು ಯಾವುದಕ್ಕಾಗಿ ನಾವು ವಿಡಿಯೋನ ರೆಡಿ ಮಾಡ್ತಾ ಇದೀವಿ ಅಂತ ಹೇಳಿ. ನಾನು ಸಿಕ್ಸ್ಟೀನ್ is to ನೈನ್ಗೆ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಡಿಫಾಲ್ಟ್ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ಸಿಕ್ಸ್ಟೀನ್ is to nine ಅಲ್ಲಿ ನಾನು ಅದನ್ನ ಎಡಿಟ್ ಮಾಡಿದ್ರೆ ಯೂಟ್ಯೂಬ್ಗೆ ಅದು ಸೂಟಬಲ್ ಆಗುತ್ತೆ. ಇನ್ನು ಬೇರೆ ಬೇರೆ ಪೋರ್ಟ್ರೈಟು, ಇನ್ಸ್ಟಾಗ್ರಾಮು ಅವುಗಳಿಗೆ ಬೇರೆ ಬೇರೆ ಇದೆ, ನೀವು ಬೇಕಾದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಯಾವುದಕ್ಕೆ ವಿಡಿಯೋನ ನೀವು ಅಪ್ಲೋಡ್ ಮಾಡ್ಬೇಕು ಅದನ್ನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಆ ನಂತರದಲ್ಲಿ ಆ ಒಂದು ನಿಮ್ಮ ರಾ ಫುಟೇಜ್ ಅನ್ನ ಇಲ್ಲಿಗೆ ಇಂಪೋರ್ಟ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದ್ರೆ ನಾನು ಸಿಕ್ಸ್ಟೀನ್ is to nine ಇದು ಯೂಟ್ಯೂಬ್ಗೆ ಸೂಟಬಲ್ ಆದಂತ ಒಂದು ವಿಡಿಯೋ ಫಾರ್ಮೆಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನ್ಯೂ ಪ್ರಾಜೆಕ್ಟ್ ಗೆ ಹೋಗ್ತಾ ಇದ್ದೀನಿ. ಹೀಗೆ ಹೊಸದೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ವಿಡಿಯೋನ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದ್ರೆ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿದ್ರು ಆಗುತ್ತೆ. ನಾನೀಗ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡ್ತಾ ಇದ್ದೀನಿ. ನಾನು ಒಂದ್ ವಿಡಿಯೋನ ಇದಕ್ಕಾಗಿ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಿಮ್ಗೆ ತೋರ್ಸೋಕೆ ಅಂತಾನೆ. ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡದೆ ವಿಡಿಯೋ ಬಂತಿಲ್ಲಿ. ಈಗ ನಾನು ಇದನ್ನ ಎಡಿಟಿಂಗ್ ಟ್ರ್ಯಾಕ್ ಗೆ ತೆಗೆದುಕೊಂಡು ಹೋಗ್ಬೇಕು. ಇಲ್ಲಿ ಎರಡು ಟ್ರ್ಯಾಕ್ ಇರುತ್ತೆ, ಒಂದು ವಿಡಿಯೋ ಟ್ರ್ಯಾಕ್, ಒಂದು ಆಡಿಯೋ ಟ್ರ್ಯಾಕ್. ನಾನು ಈಗ ಇದನ್ನ ಮತ್ತೆ ಡ್ರ್ಯಾಗ್ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ವಿಡಿಯೋ ಟ್ರ್ಯಾಕ್ ಗೆ. ಈಗ ನಾನು ಈ ಒಂದು video editing track, motion track ಗೆ ಇದನ್ನ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೀವು ನೋಡಿ, ಇಲ್ಲಿ ನೋಡ್ತಾ ಹೋಗ್ರಿ. ಇಲ್ಲಿ ನೋಡಿ ಗ್ಯಾಪ್ ಇದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆ ನೋಡಿ. ಪ್ಲೇ ಮಾಡಿದ್ರೆ ಇಲ್ಲೇನು ಬರ್ತಾ ಇಲ್ಲ, ಗ್ಯಾಪ್ ಇದೆ ನೋಡಿ, ಏನು ಸೌಂಡ್ ಬರ್ತಾ ಇಲ್ಲ, ಈ ಗ್ಯಾಪ್ ಇದೆ. ನೆಕ್ಸ್ಟ್ ಇಲ್ಲಿ ಸೌಂಡ್ ಬರುತ್ತೆ.
ಪ್ರೀತಿಯ ವೀಕ್ಷಕರೇ,
ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಇದೆ ನೋಡಿ. ಈ ತರ ಗ್ಯಾಪ್ಗಳಿದೆ ನೋಡಿ, ನೋಡಿ ಕಾಣಿಸ್ತಾ ಇದೆಯಾ ನೋಡಿ, ಈ ತರ ಗ್ಯಾಪ್ಗಳಿದೆ. ಈ ತರ ನಾನು ತೋರಿಸ್ತೀನಿ ನೋಡಿ, ನೋಡಿ ಎಷ್ಟು ಗ್ಯಾಪ್ ಇದೆ. ವಿಡಿಯೋ ಟ್ರ್ಯಾಕ್ ಮೇಲೆ, ಎಡಿಟಿಂಗ್ ಟ್ರ್ಯಾಕ್ ಮೇಲೆ ಇದನ್ನ ತೆಗೆದುಕೊಂಡು ನೋಡಿದ್ರೆ ಎಷ್ಟು ಗ್ಯಾಪ್ ಗ್ಯಾಪ್ ಇದೆ ನೋಡಿ. ನಾವು ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕೀಗ, ಟ್ರ್ಯಾಕ್ ಅಲ್ಲಿ ವಿಡಿಯೋನ ಕಟ್ ಮಾಡ್ಬೇಕಾದ್ರೆ ನಾವು ಇದನ್ನ ಡ್ರ್ಯಾಗ್ ಮಾಡಿ ಇಲ್ಲಿ ತನಕ ಅಥವಾ ಪ್ಲೇ ಮಾಡ್ಕೊಂಡು ಇಲ್ಲಿಗೆ ಬಂದು ನಾವು ಇದನ್ನ ಕಟ್ ಮಾಡ್ಬೇಕು. ಕಟ್ ಮಾಡಿ ಆಮೇಲೆ ಡಿಲೀಟ್ ಮಾಡ್ಬೇಕು. ಮತ್ತೆ ನಾವಿಲ್ಲಿ ಮತ್ತೆ ಇಲ್ಲಿಗೆ ಮೂವ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಕಟ್ ಮಾಡಿ ಮತ್ತೆ ನಾವು ಇಲ್ಲಿಗೆ ಬಂದು ಇಲ್ಲಿ ಕಟ್ ಮಾಡಿ ನೋಡಿ. ಇಲ್ಲ ಕಟ್ ಮಾಡ್ಬೇಕು, ಇಲ್ಲ ಪ್ಲೇ ಮಾಡ್ಕೊಂಡು ಬರ್ಬೇಕು.
ಪ್ರೀತಿಯ ವೀಕ್ಷಕ
ಅಂದ್ರೆ ಇದೆಷ್ಟು ಕೆಲಸ ಹಿಡಿಯುತ್ತೆ ನೋಡಿ, ತುಂಬಾ ಕೆಲಸ ಹಿಡಿಯುತ್ತೆ ಇದು. ಆ ದಿಸೆಯಿಂದಾಗಿ ಈ ಎಲ್ಲಾ ಒಂದು ಏನು ಸೈಲೆನ್ಸ್ ಇದೆಯೋ ಈ ಸೈಲೆನ್ಸ್ ಅಟ್ ಎ ಟೈಮ್ ನಮ್ಗೆ ಹೋಗ್ಬಿಡ್ಬೇಕು. ನೆಕ್ಸ್ಟ್ ನಾವೇನು ವಾಯ್ಸ್ ಇದೆಯೋ ಅಥವಾ ನಾವು ರೆಕಾರ್ಡಿಂಗ್ ಕರೆಕ್ಟ್ ಆಗಿ ಇದೆಯೋ, ರೆಕಾರ್ಡಿಂಗ್ ವಾಯ್ಸ್ ಇದೆಯೋ ಅಷ್ಟು ಮಾತ್ರ ಇಲ್ಲಿ ಶೋ ಆಗಬೇಕು. ಆ ತರ ಮಾಡ್ಕೊಳ್ಳೋದು ಹೇಗೆ? ನಮ್ಮ ಈ ಒಂದು ನಾವೇ ಡ್ರ್ಯಾಗ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತಕ್ಕಂತ ಒಂದು ಸಮಯವನ್ನ ಉಳಿಸ್ಕೊಳ್ಳೋದು ಹೇಗೆ, ಬೇಗ ಎಡಿಟ್ ಮಾಡಿ ಮುಗ್ಸೋದು ಹೇಗೆ? ಬನ್ನಿ ಹೀಗೆ ತೋರಿಸ್ಕೊಡ್ತೀನಿ. ನಾನೀಗ ವಾಪಸ್ ಹೋಗ್ಬಿಡ್ತಾ ಇದ್ದೀನಿ. Don't save. ಈಗ ಓನ್ಲಿ filmora ಮೈನ್ ಪೇಜ್ ಇದೆ. ಓಪನ್ ಮಾಡಿದಾಗ ಹೇಗೆ ಇದೆ ಆಗಿದೆ. ನೀವು filmoraದಲ್ಲೇ ಈ ಸೈಲೆನ್ಸ್ ಅನ್ನ ಕಟ್ ಮಾಡತಕ್ಕಂತ ಒಂದು ಆಪ್ಷನ್ಸ್ ಇದೆ, ಅದನ್ನ ನೀವು ತಿಳ್ಕೊಂಡಿಲ್ಲ ಅಂದ್ರೆ ಈಗ ತಿಳ್ಕೊಂಡು ಉಪಯೋಗಿಸ್ಕೊಳ್ಳಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ screen recorder, A I text to video, A I text based editing, silence detection ಅಂತ ಇದೆ. ಈ ಸೈಲೆನ್ಸ್ ಡಿಟೆಕ್ಷನ್ ನ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಬೇಗ ಕೆಲಸವನ್ನು ಮಾಡ್ಬೋದು. ಬನ್ನಿ ಹಾಗಾದ್ರೆ ನಾನು ಕ್ಲಿಕ್ ಮಾಡ್ತೀನಿ. ಸೈಲೆನ್ಸ್ ಡಿಟೆಕ್ಷನ್ಸ್ಗೆ ಹೋಗಿದ್ದೀನಿ, ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ವಿಡಿಯೋನ ಏನು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇದಕ್ಕೆ ಆ ವಿಡಿಯೋನ ತಗೊಳ್ತಾ ಇದ್ದೀನಿ. silence cut ಅಂತ ಇಟ್ಕೊಂಡಿದ್ದೀನಿ, ನೇಮ್ ಮಾಡಿ ಓಪನ್ ಮಾಡ್ತಾ ಇದ್ದೀನಿ. ಈಗ ಈ ಸೈಲೆನ್ಸ್ ಡಿಟೆಕ್ಷನ್ ಟ್ರ್ಯಾಕ್ ಬಂದಿದೆ. ಈಗ ನೋಡಿ, ಸೈಲೆನ್ಸ್ ಡಿಟೆಕ್ಷನ್ ಟ್ರ್ಯಾಕ್ ಬಂದಿದೆ. ಈಗ ಈ ಎಲ್ಲ ಸೈಲೆನ್ಸ್ ಅನ್ನ ತೆಗಿಬೇಕು. ಏನ್ ಮಾಡ್ಬೇಕು? ಫಸ್ಟ್ ನಾವು ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ ಅಂತ ಇದೆ ಬಲಭಾಗದಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅನಲೈಸ್ ಮಾಡಿದ್ರೆ ಎಲ್ಲವನ್ನ ಅದು ಅನಲೈಸ್ ಮಾಡಿ ಕಟ್ ಮಾಡಿಬಿಡುತ್ತೆ. ಬನ್ನಿ ಹಾಗಾದ್ರೆ ಅನಲೈಸ್ ಮಾಡ್ಕೊಳ್ಳೋಣ. ಇನ್ನೇನು ಮಾಡೋಕ್ ಹೋಗ್ಬೇಡಿ, ಜಸ್ಟ್ ಅನಲೈಸ್ ಮಾಡಿ. ನಾನೀಗ ಅನಲೈಸ್ ಮಾಡ್ತಾ ಇದ್ದೀನಿ. ಅನಲೈಸ್ ನೋಡಿ, ಈಗ ಅದು ಸೈಲೆನ್ಸ್ ನ ಡಿಟೆಕ್ಟ್ ಮಾಡಿ ಕಟ್ ಮಾಡಿದೆ. ಈಗ ಏನ್ ಮಾಡ್ಬೇಕು? ಕಟ್ ಮಾಡಿರೋದೆಲ್ಲವನ್ನ ತೆಗೆದು ಓನ್ಲಿ ವಾಯ್ಸ್ ಯಾವ್ದಿದೆಯೋ ಆ ವಾಯ್ಸ್ ಅನ್ನ ನಾವು ಎಡಿಟಿಂಗ್ ಟ್ರ್ಯಾಕ್ ಮೇಲೆ ತಗೊಂಡೋಗ್ಬೇಕು. ಡೈರೆಕ್ಟ್ ಆಗಿ ಹೋಗುತ್ತೆ ಅದು. ನೀವೇನು ಅದನ್ನ ಸೇವ್ ಮಾಡಿ ಮತ್ತೆ ಅದನ್ನ ಇಂಪೋರ್ಟ್ ಮಾಡಿ ಆ ಕೆಲಸ ಇಲ್ಲ. ಜಸ್ಟ್ ನೀವು ಡೈರೆಕ್ಟ್ ಆಗಿ ಇಲ್ಲಿ ಬನ್ನಿ, ಇಲ್ಲಿ ಬಲಗಡೆ ಕೆಳಗಡೆ ಇದೆಯಲ್ಲ ಎಕ್ಸ್ಪೋರ್ಟ್ ಟು ಟೈಮ್ ಲೈನ್ ಅಂತ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಂಡ್ರೆ ಅದು ನಿಮ್ಮ ಎಡಿಟಿಂಗ್ ಟ್ರ್ಯಾಕ್ ಬಂದು, ಅಂದ್ರೆ ನೀವೇನು ಟೈಮ್ ಲೈನ್ ಅಂತ ಕರಿತೀರೋ ಆ ಮೋಷನ್ ಟ್ರ್ಯಾಕ್ ಇದೆಯೋ ಆ ಮೋಷನ್ ಟ್ರ್ಯಾಕ್ಗೆ ಎಲ್ಲ silence cut ಆಗ್ಬಿಟ್ಟು ಬಂದ್ ಕುಳ್ತಿರತ್ತೆ. ನೋಡಿ, ಈಗ ಮೊದ್ಲೇ ನೋಡಿದ್ರಿ ಇಲ್ಲಿ ಸೈಲೆನ್ಸ್ ಎಲ್ಲ ಇತ್ತು ನೋಡ್ರಿ. ಈಗ ಏನಾದ್ರೂನು ಈ ಸೈಲೆನ್ಸ್ ಏನಾದ್ರು ಕಾಣಿಸ್ತಾ ಇದೆಯಾ? ನೋಡಿ, ಏನು ಕಾಣಿಸ್ತಾ ಇಲ್ಲ. ನೋಡಿ, ಏನು ಕಾಣಿಸ್ತಾ ಇಲ್ಲ. ಈಗ ನೀವು ಬೇಕಾದ್ರೆ ಪ್ಲೇ ಮಾಡಿ ನೋಡಿ, ಡೈರೆಕ್ಟ್ ಆಗಿ ಪ್ಲೇ ಆಗುತ್ತೆ.
ಪ್ರೀತಿಯ ವೀಕ್ಷಕರೇ, ಒಬ್ಬ ಇಂಜಿನಿಯರು ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಬಹುದು, ಒಬ್ಬ ಡಾಕ್ಟರು ಒಬ್ಬ ವ್ಯಕ್ತಿಗೆ ಚಿಕಿತ್ಸೆಯನ್ನ ನೀಡಬಹುದು, ಒಬ್ಬ ನ್ಯಾಯವಾದಿ.
ನೋಡಿ, ಈಗ ನಿಮ್ಗೆ ಡೈರೆಕ್ಟ್ ಆಗಿ ಇದು ಎಲ್ಲ ಸೈಲೆನ್ಸ್ ಅನ್ನ ಡಿಟೆಕ್ಟ್ ಮಾಡಿ ಕಟ್ ಮಾಡಿ ಓನ್ಲಿ ವಾಯ್ಸ್ ಏನಿದೆ, ನೀವೇನ್ ಮಾತಾಡಿದಿರೋ, ಏನ್ ರೆಕಾರ್ಡ್ ಅನ್ನು ಕರೆಕ್ಟ್ ಆಗಿ ಮಾಡಿದಿರೋ ಆ ಎಲ್ಲ ರೆಕಾರ್ಡ್ ಬಂದಿರುತ್ತೆ. ನೀವಿಲ್ಲಿ ಯಾವ್ದು ಬೇಕು ಬೇಡ ಅನ್ನೋದನ್ನ ಆ ನಂತರದಲ್ಲಿ ಕಟ್ ಮಾಡ್ಕೋಬಹುದು. ಆದ್ರೆ ಸೈಲೆನ್ಸ್ ಏನಿದೆ, ಆ ಸೈಲೆನ್ಸ್ಗೆ ನೀವು ಸಮಯ ಕೊಡ್ತಿರಲ್ಲ ವಿಡಿಯೋ ಆ ಒಂದು ಟೈಮ್ ಲೈನ್ ಮೇಲೆ ಅಥವಾ ಮೋಷನ್ ಟ್ರ್ಯಾಕ್ ಮೇಲೆ, ಆ ಸಮಯವನ್ನ ಇದು ಉಳಿಸ್ಕೊಡುತ್ತೆ. ನೀವು ವಿಡಿಯೋ ಎಡಿಟಿಂಗ್ ನ ಫಾಸ್ಟ್ ಮಾಡೋ ಹಾಗೆ ಮಾಡುತ್ತೆ. ಇನ್ನು ಮುಂದೆ ನೀವು ಡೈರೆಕ್ಟ್ ಆಗಿ ಏನ್ ಎಡಿಟ್ ಮಾಡ್ಬೇಕು ಅದನ್ನ ಮಾಡ್ಕೊಳ್ತಾ ಹೋಗ್ಬೋದು. ಪ್ರೀತಿಯ ವೀಕ್ಷಕರೇ, ನಿಮ್ಗೆ ಇದು ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೀವು ಏನು ಎಡಿಟ್ ಮಾಡುವ ಸಂದರ್ಭದಲ್ಲಿ ಸೈಲೆನ್ಸ್ ಅನ್ನ ತೆಗೆದು ಆ ಸಮಯನ ಉಳಿಸ್ಕೊಂಡು ಫಾಸ್ಟ್ ಆಗಿ ವಿಡಿಯೋ ಎಡಿಟ್ ಅನ್ನ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ತೋರ್ಸ್ಕೊಟ್ಟಿದ್ದೀನಿ. ಇನ್ ಮುಂದೆ ಇದಕ್ಕೆ ಹೇಗೆ ಟ್ರಾನ್ಸಾಕ್ಷನ್ ಅಪ್ಲೈ ಮಾಡೋದು ಮತ್ತೆ ಹೇಗೆ ಎಡಿಟ್ ಆಪ್ಷನ್ಸ್ ಗಳು ಏನೇನಿವೆ ಅಂತಕ್ಕಂಥದ್ದನ್ನ ಮುಂದೆ ಮುಂದೆ ವಿಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಆ ದಿಶೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೂ ಈ ವಿಡಿಯೋ ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಎಡಿಟ್ ಮಾಡುವಾಗ ಏನೇನ್ ಸಮಸ್ಯೆ ಆಗ್ತಾ ಇದೆ, ಯಾವ್ದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಬೇಕು, ಕಾಮೆಂಟ್ ಬಾಕ್ಸ್ ಆನ್ ಇದೆ, ನೀವು ಕಾಮೆಂಟ್ ಮಾಡಿ. ಆ ತರದ ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಮತ್ತೊಂದು ಇನ್ಫಾರ್ಮೇಶನ್ ನ ನಾನು ಹೇಳಲೇಬೇಕಾಗಿದೆ. ಈ ತರದ ವಿಡಿಯೋ ಎಡಿಟಿಂಗ್ ಗಳನ್ನ ನಾನು ಬಹುತೇಕವಾಗಿ ನನ್ನ ಚಾನೆಲ್ ನಲ್ಲಿ ಯಾರು ಮೆಂಬರ್ಶಿಪ್ ತಗೋತಾರೋ ಅವ್ರಿಗೆ ಮೊದಲು ಬಾರಿಯಾಗಿ ನಾನು ಕೊಡ್ತಾ ಇದ್ದೀನಿ, ಆ ನಂತರದಲ್ಲಿ ಪಬ್ಲಿಕ್ ಕೊಡ್ತಾ ಇದ್ದೀನಿ. ಮೊದಲು ನೀವು ಸಬ್ಸ್ಕ್ರೈಬ್ ಆಗ್ಬೇಕು, ಆ ನಂತರದಲ್ಲಿ ಜಾಯಿನ್ ಬಟನ್ ಆನ್ ಆಗುತ್ತೆ. ಜಾಯಿನ್ ಬಟನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಮೆಂಬರ್ಶಿಪ್ ಅನ್ನ ತಗೋಬೇಕು. ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡ ಮೇಲೆ ನಾನು ಮಾಡ್ತಕ್ಕಂತ ಈ ರೀತಿಯ ವಿಡಿಯೋ ಎಡಿಟಿಂಗ್ ವಿಡಿಯೋಗಳು ಹಾಗೂ ಸೋಷಿಯಲ್ ಮೀಡಿಯಾ ವಿಡಿಯೋ ಎಡಿಟಿಂಗ್ ವಿಡಿಯೋಗಳು ಹಾಗೂ YouTube related tips and tricks ಗಳು ನಿಮ್ಗೆ ಬೇಗ ಬಂದು ತಲುಪ್ತವೆ. ಮೊದಲು ಮೆಂಬರ್ಸ್ಗೆ ಕೊಡ್ತಾ ಇದ್ದೀನಿ, ಆ ನಂತರದಲ್ಲಿ ಪಬ್ಲಿಕ್ಗೆ ಕೊಡ್ತಾ ಇದ್ದೀನಿ. ನೀವು ಮೊದಲು ಮೆಂಬರ್ ಆಗಿದ್ರೆ ನೀವು ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ತಕ್ಷಣದಲ್ಲಿ ನಿಮಗ್ ಬರ್ತವೆ, ನೋಡ್ಬೋದು. ಮಾಡ್ಕೊಳ್ತೀರಲ್ಲ, ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ keep watching. Thank you one and all. Love you all.